ಆತ್ಮೀಯ ಗಣಕರಂಗದ ಎಲ್ಲ ಹಿತೈಷಿಗಳಿಗೆ ನನ್ನ ನಮಸ್ಕಾರಗಳು. ನಾನು ಜೋಸೆಫ್ ಯಸಪ್ಪ ಮಲ್ಲಾಡಿ, ತುಮರಿಕೊಪ್ಪ, ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ. ಕೋರೆಗಾಂವ್ ವಿಜಯ ಕವನ ಸ್ಪರ್ಧೆ ಗಣಕರಂಗ ಎರಡು ಸಾವಿರದ ಇಪ್ಪತ್ನಾಲ್ಕು ಜಾನಪದ ಪ್ರಕಾರಗಳಲ್ಲಿ ಕೋರೆಗಾಂವ್ ವಿಜಯದ ಕುರಿತು ಕವನ ಸ್ಪರ್ಧೆಗೆ ನನ್ನ ಕವನದ ಶೀರ್ಷಿಕೆ ವಿಜಯದ ವಿಜಯ ದಿಗ್ವಿಜಯ. ಸತ್ಯ ಘಟನೆಯ ಹಾಡ ಮಾಡಿ ಹೇಳತೇನಿ, ಚಿತ್ತ ಕೊಟ್ಟು ಕೇಳಿರಿ ಜನ. ಇಂದು ನಿನ್ನೆದಲ್ಲ, ಇನ್ನೂರು ವರ್ಷಗಳ ಹಿಂದಿನ ಕತೆ ತಿಳಿಯಿರನ್ನ. ಮಹಾರಾಷ್ಟ್ರ ರಾಜ್ಯದ ಪುನಾ ಜಿಲ್ಲೆ ಭೀಮಾ ನದಿ ತೀರದಲ್ಲಿ ಮಹಾರರು ಜಗಜಟ್ಟಿಯಾಗಿಹರು ಕೋರೆಗಾಂವ್ ಮಣ್ಣಿನಲ್ಲಿ. ದರಿದ್ರ ಪದ್ಧತಿ ಮನುಷ್ಯರನ್ನು ಕ್ರಿಮಿಗಳಂತೆ ಕಾಣುತಿಹರಿಲ್ಲಿ, ಒಟ್ಟಾಗಿ ಬಾಳಲು ಹೋರಾಡಿಹರು ಸಿದ್ಧನಾಕನ ಮಾರ್ಗದಲ್ಲಿ. ಸತ್ಯ ಘಟನೆಯ ಹಾಡ ಮಾಡಿ ಹೇಳತೀನಿ, ಚಿತ್ತ ಕೊಟ್ಟು ಕೇಳಿರಿ ಜನ. ಇಂದು ನಿನ್ನೆದಲ್ಲ, ಇನ್ನೂರು ವರ್ಷದ ಹಿಂದಿನ ಕತಿ ತಿಳಿಯಿರನ್ನ. ಇತಿಹಾಸಕ್ಕೆ ನಡುಕ ಹುಟ್ಟಿಸಿದ ಕೆಚ್ಚೆದೆಯ ವೀರರು, ಇತಿಹಾಸಕ್ಕೆ ನಡುಕ ಹುಟ್ಟಿಸಿದ ಕೆಚ್ಚೆದೆಯ ಮಹಾವೀರರು, ಜಗವೆಂದೂ ಮರೆಯದು ಸಾಹಸಿಗಳು ನಮ್ಮ ಮಹಾರರು. ಶತಮಾನಗಳ ನೋವಿಗೆ ಕ್ರಾಂತಿಯ ಬೀಜವಾಗಿ ನಿಂತವರು, ತಮ್ಮ ರಕ್ತ ಸುರಿಸಿ ನಾಳಿನ ಸಮಾನತೆಯ ತಂದುಕೊಟ್ಟವರು. ಸತ್ಯ ಘಟನೆಯ ಹಾಡ ಮಾಡಿ ಹೇಳತೀನಿ, ಚಿತ್ತ ಕೊಟ್ಟು ಕೇಳಿರಿ ಜನ. ಇಂದು ನಿನ್ನೆದಲ್ಲ, ಇನ್ನೂರು ವರ್ಷದ ಹಿಂದಿನ ಕತಿ ತಿಳಿಯಿರನ್ನ. ಧೈರ್ಯ, ನಿಷ್ಠೆ, ಪ್ರಾಮಾಣಿಕತೆ ರಕ್ತದಲ್ಲಿದ್ದ ವೀರಯೋಧರು, ಪ್ರೀತಿ, ಪ್ರೇಮ, ಪ್ರಾಮಾಣಿಕತೆಗೆ ನಾಡಿಗೆ ಹೆಸರಾದಂಥವರು. ಹೆತ್ತ ತಾಯಿಯ ಭೂತಾಯಿಯ ಋಣವ ತೀರಿಸಿ ಅಮರರಾದವರು. ಸ್ವಾತಂತ್ರ್ಯದ ಸಮರಕ್ಕೆ ತಮ್ಮ ಪ್ರಾಣವನ್ನು ಬಲಿಕೊಟ್ಟವರು. ಸತ್ಯ ಘಟನೆಯ ಹಾಡ ಮಾಡಿ ಹೇಳತೀನಿ, ಚಿತ್ತ ಕೊಟ್ಟು ಕೇಳಿರಿ ಜನ. ಇಂದು ನಿನ್ನೆದಲ್ಲ, ಇನ್ನೂರು ವರ್ಷದ ಹಿಂದಿನ ಕತಿ ತಿಳಿಯಿರನ್ನ. ಬಾಂಬು, ಬಂದೂಕು, ಮದ್ದು ಗುಂಡಿಲ್ಲದೆ ಹೋರಾಡಿದವರು, ಕೈ ಹತೋಡೆ ಮನಸ್ಸ ಬಂದೂಕು ಮಾಡಿ ತೊಡೆತಟ್ಟಿದವರು. ಹಿಡೀ ಮಹಾರರು ಇಡೀ ಪೇಶ್ವೆ ಸೈನ್ಯವ ನೆಲಕ್ಕುರುಳಿಸಿಹರು. ಶತಮಾನಗಳ ಶೋಷಣೆಯ ನೋವಿಗೆ ಉತ್ತರ ಕೊಟ್ಟವರು. ಸತ್ಯಘಟನೆಯ ಹಾಡ ಮಾಡಿ ಹೇಳತೀನಿ, ಚಿತ್ತ ಕೊಟ್ಟು ಕೇಳಿರಿ ಜನ. ಇಂದು ನಿನ್ನೆದಲ್ಲ, ಇನ್ನೂರು ವರ್ಷದ ಹಿಂದಿನ ಕತಿ ತಿಳಿಯಿರನ್ನ.
ಕಂಪನಿಯು ಕಟ್ಟೀತು ಅರವತ್ತೆರಡು ಅಡಿ ಸ್ತಂಭ ಮೂರ್ತಿ, ಜಗದ ತುಂಬ ಹರಡೀತು ಕೋರೆಗಾಂವ್. ಕಂಪನಿಯು ಕಟ್ಟೀತು ಅರವತ್ತೆರಡು ಅಡಿ ಸ್ತಂಭ ಮೂರ್ತಿ, ಜಗದ ತುಂಬ ಹರಡೀತು ಕೋರೆಗಾಂವ್ ವಿಜಯದ ಕೀರುತಿ. ಇಂದಿಗೂ ನಾಳೆಗೂ ಇತಿಹಾಸವಾಯಿತು ಭೀಮಾ ವಿಜಯ. ಇಂದಿಗೂ ನಾಳೆಗೂ ಇತಿಹಾಸವಾಯಿತು ಭೀಮಾ ವಿಜಯ. ಇದು ಬರೀ ವಿಜಯವಲ್ಲ, ಮಹಾಪರಿವರ್ತನೆಯ ದಿಗ್ವಿಜಯ. ಇದು ಬರೀ ವಿಜಯವಲ್ಲ, ಮಹಾಪರಿವರ್ತನೆಯ ದಿಗ್ವಿಜಯ. ಕವನ ಮುಕ್ತಾಯ. ಎಲ್ಲರಿಗೂ ನಮಸ್ಕಾರಗಳು. ಸ್ಪರ್ಧೆ ಏರ್ಪಡಿಸಿದ ಗಣಕರಂಗದ ಎಲ್ಲ ಸಂಘಟನೆಯ ಬಳಗಕ್ಕೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಕವಿತೆಯ ಮುಕ್ತಾಯ ಮಾಡ್ತಾ ಇದ್ದೇನೆ.